Koppal ಜಿಲ್ಲೆ ಕುಷ್ಟಗಿ ತಾಲೂಕಿನ ಹನುಮನಾಳ ಸಮೀಪ ಕಡಿವಾಳ ಗ್ರಾಮದ ಗಂಗಯ್ಯ ಗಡದಾರ್ ಒಂದು ವರ್ಷದ ಹಿಂದೆ ಹಂದಿ ಸಾಕಾಣಿಕೆಯಲ್ಲಿ ಉತ್ತಮ ಲಾಭ ಇದೆ ಎಂದು ಹಂದಿ ಸಾಕಾಣಿಕೆ ಮಾಡಿದ್ರು. ಒಳ್ಳೆ ಇಳುವರಿ ಬಂದಿದ್ದು ಇನ್ನೇನು ಮಾರಾಟ ಮಾಡಬೇಕೆಂತ ತೀರ್ಮಾನ ಮಾಡಿದ್ರು. ಇಂದು ಡಿಸೆಂಬರ್ ಐದನೇ ತಾರೀಕು ಬೆಳಗಿನ ಜಾವ ಇಪ್ಪತ್ತಕ್ಕೂ ಹೆಚ್ಚು ಜನ ಒಂದು ಕ್ಯಾಂಟರ್ ಗಾಡಿ, ಬೊಲೆರೋ ಗಾಡಿ ಹಾಗೂ ಕಾರಿನಿಂದ ಮಾರಕಾಸ್ತ್ರಗಳಿಂದ ಬಂದು ಕಾವಲಿದ್ದ ಇಬ್ಬರನ್ನ ಕೂಡಿ ಹಾಕಿ ಎಲ್ಲ ಹಂದಿಗಳನ್ನ ತುಂಬಿಕೊಂಡು ಹೋಗಿದ್ದಾರೆ. ಇಲ್ಲಿನ ಜನ ಭಯಭೀತರಾಗಿದ್ದಾರೆ. ಎಲ್ಲಾ ಕಡೆಗಳು ಸಿಸಿ ಕ್ಯಾಮೆರಾ ಇದ್ದು ಮುಖ ಕವಚವನ್ನ ಹಾಕಿಕೊಂಡು ಗಾಡಿಗೆ ನಂಬರ್ ಪ್ಲೇಟ್ ಅನ್ನ ಮುಚ್ಚಿ ಎರಡು ಹಂದಿಗಳನ್ನ ಬಿಟ್ಟು ಎಲ್ಲ ಹಂದಿಗಳನ್ನ ತುಂಬಿ ಹೋಗಿದ್ದಾರೆ. ಒಂದೆರಡು ಹಂದಿಗಳಿಂದ ಎರಡೂವರೆ ಕ್ವಿಂಟಲ್ ತೂಕವಿದ್ದು ಅವುಗಳನ್ನ ನಲವತ್ತೆಂಟು ಲಕ್ಷಕ್ಕೆ ವ್ಯಾಪಾರವಾಗಿ ಕೇಳಿ ಹೋಗಿದ್ರು. ಮಾಲಕರು ಇನ್ನು ಕೆಲವು ದಿನಸ ಇರಲಿ ಎಂದು ಬಿಟ್ಟಿದ್ರು. ಅವುಗಳನ್ನೆಲ್ಲವನ್ನ ದೋಚಿಕೊಂಡು ಹೋಗಿದ್ದಾರೆ ಕಳ್ಳರು. ಈ ಹಿಂದೆ ಕೆಲವು ದಿನಗಳ ಹಿಂದೆ ಕೊಪ್ಪಳದ ಜಿಲ್ಲಾಧಿಕಾರಿಗಳು ನೋಡಿ ಸಂತೋಷ ಪಟ್ಟಿದ್ರು. ಇದು ಲಾಭದಾಯಕವಾಗಿದೆ, ಹಂದಿ ಸಾಕಾಣಿಕೆಯಲ್ಲಿ ಲಾಭದಾಯಕದೆ ಅಂತ ಸಲಹೆಯನ್ನು ನೀಡಿದ್ರು. ಈಗ ಗಂಗಯ್ಯನ ಸ್ಥಿತಿ ಚಿಂತಾಜನಕವಾಗಿದೆ. ಸರ್ಕಾರ ಅವನಿಗೆ ಸಹಾಯವನ್ನ ಮಾಡಬೇಕೆಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. N K S four news bureau, Kushtagi.